ಎಲ್ರಿಗೂ ನಮಸ್ಕಾರ ಸ್ನೇಹಿತರೆ. ನಿನ್ನೆ ಎಜುಕೇಷನ್ ಡಿಪಾರ್ಟ್ಮೆಂಟಿಂದ ಒಂದು ಅಧಿಕೃತವಾದಂಥ ಜ್ಞಾಪನಾ ಪತ್ರ ಬಿಡುಗಡೆ ಆಗಿತ್ತು. ತುಂಬ ಜನ ಒಂದಷ್ಟು ಗೊಂದಲಕ್ಕೀಡಾಗ್ಬಿಟ್ಟಿದ್ದಾರೆ. ಓ, ಇದೇನಪ್ಪ ಇದು ಸರ್ಕಾರಿ ಪ್ರೌಢಶಾಲಾ ಶಿಕ್ಷಕರಿಗೆ ಸಂಬಂಧಪಟ್ಟಂತೆ ಅಧಿಸೂಚನೆ ಬಿಡುಗಡೆ ಆಗಿಬಿಟ್ಟಿದೆ ಅಂತ ಅನ್ಕೊಬಿಟ್ಟಿದ್ರೆ. ಹಾಗಲ್ಲ ಅದು. ಆ್ಯಕ್ಚುಲಿ ನಿನ್ನೆ ಸಡನ್ನಾಗಿ ನಾನು ಮಾಡಲಿಕ್ಕಾಗಿರಲಿಲ್ಲ, ನನಗೆ ನಾನು ಹೊರಗಡೆ ಇದ್ದೆ. ಹಾಗಾಗಿ ಸೊ ಯಾವುದೇ ನೋಟಿಫಿಕೇಷನ್ ಜ್ಞಾಪನಾ ಪತ್ರ ಆಗಲಿ ಸುತ್ತೋಲೆ ಆಗಲಿ ಬಂತು ಅಂದರೆ ಯಾರೇ ಮಾಡಿರಲಿ, ಸೊ ನನ್ನ ಕಡೆಯಿಂದ ಅದನ್ನು ಓದ್ಕೊಂಡು ನಿಮಗೆ ಅದನ್ನು ನರೇಟ್ ಮಾಡ್ತಕ್ಕಂಥ ಒಂದು ಪ್ರಯತ್ನ ನಮ್ಮ ಕಡೆ ಇದ್ದೇ ಇರುತ್ತೆ. ಈಗ ಆಲ್ರೆಡಿ ಯಾರೇ ಮಾಡಿದ್ರು ಕೂಡ ಅದನ್ನು ಸೊ ನಮ್ಮ ಕಡೆಯಿಂದ ಒಂದೊಂದು ಇರುತ್ತಲ್ಲ, ಸೊ ನಮಗೆ ಸೆಟ್ ಆಫ್ ಆಡಿಯನ್ಸ್ ಅಂತ ಒಂದಷ್ಟು ಜನ ಇರ್ತಾರೆ. ಹಾಗಾಗಿ ಅವರಿಗೆ ನಾನು ಕನ್ವೆ ಮಾಡಲೇಬೇಕಾಗತ್ತೆ. So that is why I am doing this video. ನೋಡಿ, ಆ್ಯಕ್ಚುಲಿ ಹೈಸ್ಕೂಲ್ ರಿಕ್ರೂಟ್ಮೆಂಟ್ಗೆ ಸಂಬಂಧಪಟ್ಟಿದ್ದು, ಬಟ್ ಆದರೆ ಇದು high school recruitment official gazette notification ಅಲ್ಲ. ಸೊ ಇದರ ಒಂದು ಸ್ಪಷ್ಟತೆ ನಿಮಗಿರಲಿ. ನೋಡಿ ಇಲ್ಲಿ ನೋಡಿ, ಆ್ಯಕ್ಚುಲಿ ಫೆಬ್ರವರಿ ಒಂದನೇ ತಾರೀಕಲ್ಲಿ ಅಪ್ಡೇಟ್ ಆಗಿದೆ ಇದು, ಬಟ್ ನಿನ್ನೆಯಿಂದ ವೈರಲ್ ಆಗ್ತಾ ಇದೆ ಅಷ್ಟೇ. ಇದು ಬಲಭಾಗದಲ್ಲಿ ನೆನಪೋಲೆ ಮತ್ತು ಅತಿ ತುರ್ತು ಅಂತ ಹಾಕಿದ್ದಾರೆ. ನೀವು ಸಿಂಪಲಾಗಿ ಅರ್ಥ ಮಾಡ್ಕೊಳ್ಬೇಕು ಅಂದರೆ ಜ್ಞಾಪನಾ ಪತ್ರಗಳನ್ನು. ಸೊ ನೆನಪೋಲೆ ಅಂದರೆ ಏನು? ಏನು ಅವ್ರಿಗೆ ಅವಶ್ಯಕತೆ ಇತ್ತು, ಅವ್ರಿಗೆ ಏನು ನೀಡೆಡ್ ಇತ್ತು ಇನ್ಫಾರ್ಮೇಷನ್ಸು, ಅದು ಸರಿಯಾದ ಟೈಮಿಗೆ ಬರಲಿಲ್ಲ ಅಂತ ಕಂಡು ಬಂದಾಗ ಸಂಬಂಧಪಟ್ಟಂಥ ಕನ್ಸರ್ನ್ ಆಫೀಸರ್ಸ್ಗೆ ಅವ್ರು ಏನು ಮಾಡ್ತಾರೆ, ಮತ್ತೊಂದು ಸಲ ಅವರಿಗೆ ನೆನಪು ಮಾಡ್ತಕ್ಕಂಥ ಒಂದು ಜ್ಞಾಪನಾ ಪತ್ರ ಅಷ್ಟೇ ಇದು. ಅದನ್ನು ನಾವಿಲ್ಲಿ ನೆನಪೋಲೆ ಅಂತ ಕರಿತೀವಿ. ಸೊ ಅದರ ಕೆಳಗಡೆ ಅತಿ ತುರ್ತು, ಮತ್ತೆ ಅವರು ಡಿಲೇ ಮಾಡಬಾರ್ದು, ಇಮಿಡಿಯೇಟು ನಮಗೇನು ಇನ್ಫಾರ್ಮೇಷನ್ ಅವಶ್ಯಕತೆ ಇದೆ ಅದನ್ನು ಅವರು ಪ್ರೊವೈಡ್ ಮಾಡಲಿ, ಸಬ್ಮಿಟ್ ಮಾಡಲಿ ಅನ್ನೋ ಉದ್ದೇಶಕ್ಕೆ ನೆನಪೋಲೆ ಮತ್ತು ಅದರ ಕೆಳಗಡೆ ಅತಿ ತುರ್ತು ಅಂತ ಹಾಕಿದ್ದಾರೆ. ಸೊ ಟೈಮ್ ವೇಸ್ಟ್ ಮಾಡೋದು ಬೇಡ, ಸಬ್ಜೆಕ್ಟ್ ಕಡೆ ಬಂದುಬಿಟ್ಟು ಇನ್ನು ಉಳಿದಂಥ ವಿವರಗಳ ಕಡೆ ನೋಡೋಣ ಈಗ ಏನಿದೆ ಅಂತ. ಸೊ ಸಬ್ಜೆಕ್ಟಲ್ಲಿ ಸರ್ಕಾರಿ ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿ ಸಂಬಂಧ, ಅಂದರೆ ಹೈಸ್ಕೂಲ್ ರಿಕ್ರೂಟ್ಮೆಂಟ್ಗೆ ಸಂಬಂಧ ಬ್ಯಾಕ್ಲಾಗ್ ಹುದ್ದೆಗಳ ಮಾಹಿತಿಯನ್ನು ನಮೂನೆಯಲ್ಲಿ ಒದಗಿಸುವ ಬಗ್ಗೆ. ಬ್ಯಾಕ್ಲಾಗ್ ಹುದ್ದೆಗಳು ಅಂದರೆ ಭರ್ತಿಯಾಗದೆ ಉಳ್ಕೊಂಡಂಥ ಹುದ್ದೆಗಳು, ಖಾಲಿ ಅಂದರೆ ಅದೇ ಇನ್ನೂ ಕೂಡ ಫುಲ್ಫಿಲ್ ಆಗದಿರ್ತಕ್ಕಂಥ ಹುದ್ದೆಗಳು, ಬ್ಯಾಕ್ಲಾಗ್ ಹುದ್ದೆಗಳು, ಅವುಗಳ ಮಾಹಿತಿಯನ್ನು ಒದಗಿಸುವ ಬಗ್ಗೆ. ಸೊ ಆ ಮಾಹಿತಿಯನ್ನು ಹೇಗೆ ಸಬ್ಮಿಟ್ ಮಾಡಬೇಕು, ಪ್ರೊವೈಡ್ ಮಾಡಬೇಕು ಅಂತ ಅದಕ್ಕೆ ಸಂಬಂಧಪಟ್ಟಂಥ ಒಂದು ಫಾರ್ಮ್ಯಾಟ್ ಇದೆ, ಅದನ್ನು ಅವ್ರು ಕೊಟ್ಟಿರ್ತಾರೆ. ಸೊ ಆ ಫಾರ್ಮ್ಯಾಟ್ ನಮಗೆ ಇನ್ನೂ ಸಿಕ್ಕಿಲ್ಲ, ಸಿಕ್ತು ಅಂದರೆ ಟೆಲಿಗ್ರಾಮಲ್ಲಿ ಶೇರ್ ಮಾಡ್ತೀನಿ. ಬಟ್ ಜ್ಞಾಪನಾ ಪತ್ರ ಅಷ್ಟೇ ಎಲ್ಲ ಕಡೆ ವೈರಲ್ ಆಗ್ತಾ ಇದೆ ಈಗ. ನೋಡಿ, ಯಾರಿಗೂ ಉಲ್ಲೇಖ ಇದೆ ಇಲ್ಲಿ, ಮಾನ್ಯ ಜಂಟಿ ನಿರ್ದೇಶಕರು ಶಾಲಾ ಶಿಕ್ಷಣ ಇಲಾಖೆ ಬೆಂಗಳೂರು ರವರ ನೆನಪೋಲೆ ಪತ್ರದಂತೆ ಅಂತ. ನೋಡೋಣ ಈಗ ಇದಕ್ಕೆ ಸಂಬಂಧಪಟ್ಟಂಥ ಇನ್ಫಾರ್ಮೇಷನ್ ಓದ್ಬಿಟ್ರೆ ನಿಮ್ಗೆ ಅರ್ಥ ಆಗ್ಬಿಡುತ್ತೆ. ಸೊ ಮೇಲ್ಕಂಡ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ ಸರ್ಕಾರಿ ಪ್ರೌಢಶಾಲಾ ಶಿಕ್ಷಕರ ವೃಂದದ ಶಿಕ್ಷಕರಿಗೆ, ನೋಡಿ ಇಲ್ಲಿ ಸರ್ಕಾರಿ ಪ್ರೌಢಶಾಲಾ ಶಿಕ್ಷಕರ ವೃಂದದ ಶಿಕ್ಷಕರಿಗೆ ಅರ್ಥ ಮಾಡ್ಕೊಳ್ಳಿ, ಇವ್ರಿಗೆ ನೀಡಿರ್ತಕ್ಕಂಥ ನೇಮಕಾತಿ ಅಥವಾ ಬಡ್ತಿಗಳಲ್ಲಿ ರಿಕ್ರೂಟ್ಮೆಂಟ್ ಮಾಡಬೇಕಾದ್ರೆ, ಹಾಗೆಯೇ ರಿಕ್ರೂಟ್ಮೆಂಟ್ ಆದವ್ರಿಗೆ ಪ್ರಮೋಷನ್ ಮಾಡಬೇಕಾದ್ರೆ ಅಂತ ಬಡ್ತಿಗಳಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಬ್ಯಾಕ್ಲಾಗ್ ಹುದ್ದೆಗಳ ಮಾಹಿತಿಯನ್ನು ಒದಗಿಸಲು. ಸೊ ಇವೆರಡು ಮೇನ್ ಕ್ಯಾಟಗರಿಗೆ ಸಂಬಂಧಪಟ್ಟ ಹಾಗೆ ಬ್ಯಾಕ್ಲಾಗ್ ಹುದ್ದೆಗಳ ಮಾಹಿತಿಯನ್ನು ನೀವು ನಮಗೆ ಸಬ್ಮಿಟ್ ಮಾಡಿ ಅಂತ ನಾವೇನು ಮಾಡಿದ್ವಿ, ಉಲ್ಲೇಖ ಒಂದರಲ್ಲಿ ಅವರಿಗೆ ಸೂಚನೆಯನ್ನು ಕೊಟ್ಟಿದ್ವಿ. ಬಟ್ ಆದರೆ ಏನಾಗಿದೆ ಇಲ್ಲಿವರೆಗೆ ಈಗ ಪ್ರಯುಕ್ತ ಈ ಪತ್ರಕ್ಕೆ ಲಗತ್ತಿಸಿರುವ ನಮೂನೆಗಳಲ್ಲಿ ವಿಭಾಗವಾರು ಮಾಹಿತಿಯನ್ನು ಕ್ರೋಢೀಕರಿಸಿ ದಿನಾಂಕ ಮೂರು ಒಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಒಳಗೆ, ಆ್ಯಕ್ಚುಲಿ ಮೂರನೇ ತಾರೀಕು ಒಳಗಡೆ ನಾವು ಏನು ನಿಮಗೆ ಫಾರ್ಮೆಟ್ ಕಳಿಸಿದ್ದೀವಿ, ಸಂಬಂಧಪಟ್ಟಂಥ ಮಾಹಿತಿಯನ್ನು ಬ್ಯಾಕ್ಲಾಗ್ ಹುದ್ದೆಗಳ ವಿವರಗಳನ್ನು ಕಳಿಸಿ ಅಂತ, ನೀವು ಆ ಡೇಟ್ ಒಳಗಡೆ ಸರಿಯಾದ ರೀತಿಯಲ್ಲಿ ಆನ್ ಟೈಮ್ಗೆ ಕಳಿಸಿಲ್ಲ ಅಂತ ಹೇಳ್ತಾ ಇದ್ದಾರೆ. ಈ ಕಚೇರಿ ಇಮೇಲ್ ವಿಳಾಸಕ್ಕೆ, ಅಂದರೆ ಒಂದು ಜಿಮೇಲ್ I D ಕೊಟ್ಟಿದ್ರು ಅದು ಕಳಿಸಿ ಅಂತ, ಕಳುಹಿಸಲು ನಾವು ಸೂಚನೆಯನ್ನು ಮಾಡಲಾಗಿತ್ತು. ಬಟ್ ಆದರೆ ನೀವೇನು ಮಾಡಿದ್ರೆ ಇದುವರೆಗೂ ಮೈಸೂರು, ಬೆಂಗಳೂರು ಮತ್ತು ಕಲಬುರಗಿ, ಮೇಯ್ನ್ಲಿ ಮೂರು ಜಿಲ್ಲೆಗಳು, ಮೈಸೂರು ಜಿಲ್ಲೆ, ಬೆಂಗಳೂರು ಮತ್ತು ಕಲಬುರಗಿ, ಈ ಮೂರು ವಿಭಾಗವಾರು ಈ ಕಚೇರಿಗೆ ಮಾಹಿತಿಯನ್ನು ಸಲ್ಲಿಸಿರುವುದಿಲ್ಲ ಅಂತಿದೆ. ಅಂದರೆ ಎಕ್ಸೆಪ್ಟ್ ಈ ಮೂರು ವಿಭಾಗಗಳಿಂದ ಹೊರತುಪಡಿಸಿ ಉಳಿದೆಲ್ಲ ಎಲ್ಲ ಡಿವಿಷನ್ಸಲ್ಲೂ ಕೂಡ ಈ ಸಂಬಂಧಪಟ್ಟಂಥ ಮಾಹಿತಿ ಈಗಾಗಲೇ ಹೋಗಿದೆ ಅಂತ ಅನ್ಕೋತೀನಿ. ಬಟ್ ಗೊತ್ತಿಲ್ಲಪ್ಪ, ಇವೆಲ್ಲ ಈ ಥರ ಜ್ಞಾಪನ ಬರ್ತಾ ಇದೆ ಅಂದರೆ ಬಟ್ ಯಾವಾಗ ನೋಟಿಫಿಕೇಷನ್ ಮಾಡ್ತಾರೆ ಅನ್ನೋದು ದೊಡ್ಡ ವಿಚಾರ ಆಗಿಬಿಡುತ್ತೆ. ತುಂಬ ಜನ ಈಗ ವಿಡಿಯೋ ಕೆಳಗಡೆನೂ ಕೇಳ್ತಾರೆ, ಈಗ ಯಾವಾಗ ಆಗ್ಬೋದು ಎಚ್ ಎಸ್ ಟಿ ಆರ್ ಅಂತ. ಸೊ ಗೆಜೆಟ್ ನೋಟಿಫಿಕೇಷನ್ ಬಗ್ಗೆ ಅಧಿಕೃತವಾದ ಮಾಹಿತಿಗಳು ಬರೋ ತನಕ ಬ್ಲೈಂಡ್ ಆಗಂತೂ ಎನ್ನೇ ಹೇಳಿಕ್ಕಾಗಲ್ಲ, ಅದು ನಿಮ್ಮ ಮಾಹಿತಿ ಇರಲಿ. ಈಗ ಪ್ರಯುಕ್ತ ಈ ಕೂಡಲೇ ಮಾಹಿತಿಯನ್ನು ಈ ಕಚೇರಿ ಇಮೇಲ್ ವಿಳಾಸಕ್ಕೆ ಕಳುಹಿಸುವುದು, ತಪ್ಪಿದ್ದಲ್ಲಿ ತಮಗಳ ವಿರುದ್ಧ ಶಿಸ್ತು ಕ್ರಮ ಜರುಗಿಸಲು ಶಿಫಾರಸು ಮಾಡಲಾಗುವುದು. ನೋಡಿ, ಒಂದು ಮಾಹಿತಿಯನ್ನೇ ಇಷ್ಟು ಡಿಲೇ ಮಾಡ್ತಾರೆ ಅಂದರೆ ಕಳಿಸ್ಲಿಕ್ಕೆ, ಈಗ ಗೆಜೆಟ್ ನೋಟಿಫಿಕೇಷನ್ ಬಗ್ಗೆ ನಾವು ಹೆಂಗೆ ಹೇಳೋದು? ಸೊ ಇಂಥ ಡೇಟಲ್ಲೇ ಆಗುತ್ತೆ ಅಥವಾ ಇಂಥ ಮಂತಲ್ಲಾಗುತ್ತೆ ಅಥವಾ ಈ ವರ್ಷನೇ ಆಗುತ್ತೆ, ಹೆಂಗೆ ನಾವು ಹೇಳೋದು? ಯಾಕೆಂದರೆ ನಾನು ಏನನ್ನು ಬ್ಲೈಂಡಾಗಿ ಹೇಳೋಕ್ಕೆ ಇಷ್ಟಪಡಲ್ಲ. ಹಾಗಾಗಿ ಸೊ ಯಾರೇ ಕೇಳಿದ್ರು ಸಮ್ಟೈಮ್ಸ್ ರೆಸ್ಪಾಂಡ್ ಮಾಡಲಿಕ್ಕೆ ಆಗಲ್ಲ. ನೋಡಿ, ಈ ಥರ ಇದೆ ಈಗ. ಅಂದರೆ ಬೆಂಗಳೂರು, ಕಲಬುರಗಿ ಮತ್ತು ಮೈಸೂರು ಜಿಲ್ಲೆಯ ವಿಭಾಗವಾರು ಮಾಹಿತಿಯನ್ನು ಪರಿಶಿಷ್ಟ ಜಾತಿ ಮತ್ತು ಪಂಗಡದ ಅಭ್ಯರ್ಥಿಗಳ ಒಂದು ಏನು ಇದು ಬ್ಯಾಕ್ಲಾಗ್ ಹುದ್ದೆಗಳಿದೆ ಅದರ ಮಾಹಿತಿಯನ್ನು ಒಂದು ನಮೂನೆಯನ್ನು ಹಾಕಿದರೆ ಈಗ ಜಿಮೇಲ್ ಐಡಿಯಲ್ಲಿ, ಅದಕ್ಕೆ ಇಮಿಡಿಯೇಟು ಫುಲ್ಫಿಲ್ ಮಾಡಿ ನಾವು ಅಗೈನ್ ಆ ಒಂದು ಜಿಮೇಲ್ ಐಡಿಗೆ ರಿಟರ್ನ್ ಕಳಿಸ್ಬೇಕು ಅಂತ ಹೇಳಿದ್ದಾರೆ. ಬಟ್ ಮೂರನೇ ತಾರೀಕಲ್ಲೇ ಕಳಿಸ್ಬೇಕಿತ್ತು, ಬಟ್ ಇನ್ನೂ ಹೋಗಿಲ್ಲ. ಇನ್ನು ಮತ್ತೆ ಯಾವಾಗ ಕಳಿಸ್ತಾರೋ ಅದು ಕಾದು ನೋಡಬೇಕು. ಸೊ ಅದು ಅಪ್ಡೇಟ್ ಇನ್ನೊಂದು ನೆಕ್ಸ್ಟು ವಿತಿನ್ ಫ್ಯೂ ಡೇಸಲ್ಲಿ ಬರ್ಬೋದು ಅನಿಸುತ್ತೆ ಅಪ್ಡೇಟ್ಸು. ಅದು ಬಂತು ಅಂದರೆ ಹೇಳೋ ಪ್ರಯತ್ನ ಮಾಡ್ತೀನಿ. ನೋಡಿ, ಇದು ಇದಿಷ್ಟೇ ಇದ್ರ ಕತೆ, ಇದು ಜ್ಞಾಪನಾ ಪತ್ರದ್ದು. ಸೊ ಏನಿತ್ತು ಇಲ್ಲಿ, ಏನಾಗಬೇಕಿತ್ತು, ಏನಾಗಿಲ್ಲ, ನೆಕ್ಸ್ಟು ಏನಾಗಬೇಕು ಅಂತ ಹೇಳಿದ್ರೆ ಅಷ್ಟೇ, ಇಲ್ಲಿ ಇನ್ನೇನೂ ಇಲ್ಲ ಇಲ್ಲಿ. ಸೊ ಧನ್ಯವಾದ ಇಷ್ಟೊತ್ತು ಈ ಒಂದು ಜ್ಞಾಪನಾ ಪತ್ರದ ಬಗ್ಗೆ ನೀವು ವಿಷಯವನ್ನು ತಿಳ್ಕೊಂಡಿದ್ದಕ್ಕಾಗಿ ಧನ್ಯವಾದ. Thank you so much.